ಸುಮಲತಾ ಏನು ನನಗೆ ಶಾಶ್ವತ ಶತ್ರುನ? ಕೆಲವು ಭಿನ್ನಾಭಿಪ್ರಾಯ ರಾಜಕೀಯದಲ್ಲಿ ಸಹಜ, ಅವರು ಕೂಡ ಆಶೀರ್ವಾದ ಮಾಡಿದ್ದಾರೆ ಎಂದ ಕುಮಾರಸ್ವಾಮಿ. ಮೋದಿ ಕಾಲದಲ್ಲಿ ಕತ್ತೆ ನಿಂತರೂ ಗೆಲ್ಲತ್ತೆ, ರಾಜ ಅಮರೇಶ್ವರ್ಗೆ ಚಪ್ಪಲಿಯಲ್ಲಿ ಹೊಡಿತೀವಿ, ಮಾಜಿ ಸಂಸದರ ಮುಂದೆಯೇ ಬಿಜೆಪಿ ಕಾರ್ಯಕರ್ತ ಕಿಡಿ. ಸಿಎಂ ಡಿಸಿಎಂ ನನ್ನನ್ನ ಸಭೆಗೆ ಕರೆದಿಲ್ಲ, ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧನಾಗಿರ್ತೇನೆ, ಸಚಿವ ಕೆಎಚ್ ಮುನಿಯಪ್ಪ ಹೇಳಿಕೆ. ಕೋಲಾರ ಟಿಕೆಟ್ ಕಗ್ಗಂಟು ಬೀಳಿಸಲು ಸಿಎಂ ತಂತ್ರ, ರಮೇಶ್ ಕುಮಾರ್ ಬಣದ ಶಾಸಕರ ಜೊತೆ ಸಿದ್ದು ಟಿಕೆಟ್ ವಾರ್, ಚಿಕ್ಕಬಳ್ಳಾಪುರ ಅಭ್ಯರ್ಥಿಯು ಅಂತಿಮಗೊಳ್ಳುವ ಸಾಧ್ಯತೆ. ಅಕ್ರಮವಾಗಿ ಮರಳು ಸಾಗಿಸುತ್ತಿದ್ದ ದಂಧೆಕೋರರು ಅಂಧ, ಚೇಸ್ ಮಾಡಿ ವಾಹನ ವಶಕ್ಕೆ ಪಡೆದ ಉಪವಿಭಾಗಾಧಿಕಾರಿ, ಹಾಸನದ ಬಾಳ್ಳುಪೇಟೆಯಲ್ಲಿ ಘಟನೆ. ಸಿಎಂ ಮತ್ತೆ ಡಿಸಿಎಂ ಇಬ್ಬರೂ ಕೂಡ ನನಗೆ ಸಭೆಯಲ್ಲಿ ಕರೆದಿಲ್ಲ, ಆದರೂ ಕೂಡ ಪರವಾಗಿಲ್ಲ, ಹೈಕಮಾಂಡ್ ಏನು ಹೇಳುತ್ತೆ ಅದನ್ನು ನಾನು ಕೇಳ್ತೀನಿ ಅಂತ ಹೇಳಿದ್ದಾರೆ. ಅಂದ್ರೆ ಹೈಕಮಾಂಡ್ ಹೇಳಿದ ಅಭ್ಯರ್ಥಿ ಪರ ನಾನು ಕೆಲಸವನ್ನ ಮಾಡ್ತೀನಿ ಅಂತ ಬೆಂಗಳೂರಿನಲ್ಲಿ ಸೊ ಸಚಿವ ಕೆ ಎಚ್ ಮುನಿಯಪ್ಪ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿಎಂ ಡಿಸಿಎಂ ಅವರು ನನ್ನನ್ನ ಸಭೆಗೆ ಕರೆದಿಲ್ಲ, ಈಗಾಗಲೇ ಸಭೆ ಆಗಿದೆ ಅಂತ ನಾನು ಅದನ್ನ ಟಿವಿಯಲ್ಲಿ ನೋಡಿದ್ದೇನೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಹೈಕಮಾಂಡ್ ಏನ್ ಹೇಳುತ್ತೋ ಅದನ್ನು ನಾನು ಕೇಳ್ತೀನಿ, ಅಥವಾ ಹೈಕಮಾಂಡ್ ಹೇಳಿದ ಅಭ್ಯರ್ಥಿಯ ಪರ ನಾನು ಕೆಲಸವನ್ನ